ನಮಸ್ಕಾರ, Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ಒಂದು ದಿಢೀರ್ ದೋಸೆ ರೆಸಿಪಿನ ತೋರಿಸ್ತಾ ಇದ್ದೀನಿ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಹಾಗೆ ರಾತ್ರಿ ಊಟಕ್ಕೂ ಕೂಡ ಇದನ್ನು ನಾವು ಮಾಡ್ಕೊಳ್ಬೋದು, ಆರೋಗ್ಯಕರವಾದದ್ದು ಕೂಡ. ಇದಕ್ಕೆ ಮೊದಲು ಒಂದು ದೊಡ್ಡ ಚಮಚ ಎಣ್ಣೆನ ಬಾಣಲೆಯಲ್ಲಿ ಬಿಸಿ ಮಾಡಿಕೊಂಡು ಒಂದು ಇಂಚು ಗಾತ್ರದ ಹಸಿ ಶುಂಠಿನ ಹೆಚ್ಚಿ ಹಾಕಿದ್ದೇನೆ. ಹಾಗೆ ಒಂದು ಹಸಿಮೆಣಸಿನಕಾಯಿನ ತುಂಡು ಮಾಡಿ ಹಾಕಿದ್ದೇನೆ. ಸ್ವಲ್ಪ ಇದನ್ನು ಎಣ್ಣೆಯಲ್ಲಿ ಹುರ್ಕೊಂಡು ಇದಕ್ಕೇನೆ ಪಾಲಕ್ ಸೊಪ್ಪನ್ನು, ಒಂದು ಗೊಂಚಲಾಗುವಷ್ಟು ಪಾಲಕ್ ಸೊಪ್ಪನ್ನು ಚೆನ್ನಾಗಿ ತೊಳೆದು ಹಾಕ್ತಾ ಇದ್ದೇನೆ. ಪಾಲಕ್ ಸೊಪ್ಪನ್ನು ಒಂದು ಎರಡು ಮೂರು ನಿಮಿಷನಾದರೂ ಇದರಲ್ಲಿ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಬೇಕು. ಇದು ಒಂದು ವಿಧಾನ. ಆದರೆ ಇನ್ನೊಂದು ವಿಧಾನ, ನೀರಿನಲ್ಲಿ ಪಾಲಕ್ ಎಲೆಗಳನ್ನು ಕುದಿಸ್ಕೊಂಡು ಎರಡು ನಿಮಿಷ ನಂತರ ಬಿಸಿ ನೀರಿನಿಂದ ಅದನ್ನು ತೆಗೆದು ತಕ್ಷಣವೇ ತಣ್ಣೀರಿನಲ್ಲಿ ಅದ್ದುಕೊಂಡು ನಂತರ ರುಬ್ಲಿಕ್ಕೆ ಹಾಕ್ಬೋದು. ನಾನು ಎಣ್ಣೆಯಲ್ಲಿ ಹುರ್ಕೊಂಡು ಮಾಡ್ತಾ ಇದ್ದೇನೆ. ಇದು ಪಾಲಕ್ ಸೊಪ್ಪು ಈಗ ಬಾಡಿದೆ ಚೆನ್ನಾಗಿ. ಈ ಮಿಶ್ರಣನ ಅಂದರೆ ಪಾಲಕ್ ಎಲೆ ಮತ್ತು ಹಸಿಮೆಣಸು ಶುಂಠಿ ಪೂರ್ತಿ ತಣಿದ ಮೇಲೆ ಸ್ವಲ್ಪ ನೀರು ಹಾಕಿ ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಬಿ ಪೇಸ್ಟ್ ಮಾಡ್ಕೊಳ್ಬೇಕು. ಈ ಪಾಲಕ್ ಸೊಪ್ಪಿನ ಪೇಸ್ಟನ್ನು ಬಳಸಿ ನಾವು ಇವತ್ತು ಆರೋಗ್ಯಕರವಾದ ಒಂದು ದೋಸೆ ಮಾಡೋಣ. ದೋಸೆ ದಿಢೀರನೆ ಮಾಡ್ಬೋದು. ರುಬ್ಬಿರೋ ಪಾಲಕ್ ಎಲೆ ಪೇಸ್ಟನ್ನು ಒಂದು ಪಾತ್ರೆಗೆ ಹಾಕಿ ಅದಕ್ಕೆ ಒಂದು ಕಪ್ ಆಗುವಷ್ಟು ಕಡಲೆ ಹಿಟ್ಟು ಹಾಕಿದ್ದೇನೆ. ಹಾಗೆ ಕಾಲು ಕಪ್ ಆಗುವಷ್ಟು ರವೆ ಹಾಕಿದ್ದೇನೆ. ಉಪ್ಪಿಟ್ಟಿಗೆ ಬಳಸೋ ಮೀಡಿಯಂ ಸೈಜಿನ ರವೆನೇ ನಾನಿಲ್ಲಿ ಹಾಕಿರೋದು. ಚಿರೋಟಿ ರವೆನೂ ಕೂಡ ಹಾಕ್ಬೋದು. ಹಾಗೆ ನೀರು ತುಂಬ ಹಾಕೋದು ಬೇಡ, ಒಂದು ಕಪ್ ಆಗುವಷ್ಟು ಹಾಕಿದರೆ ಸಾಕಾಗ್ತದೆ. ತುಂಬ ತೆಳ್ಳಗೆ ಮಾಡೋದು ಬೇಡ ಈ ದೋಸೆ ಹಿಟ್ಟನ್ನು. ಸ್ವಲ್ಪ ಸೆಮಿಥಿಕ್ ಕನ್ಸಿಸ್ಟೆನ್ಸಿಯಲ್ಲಿ ಇರಲಿ, ಅಂದರೆ ಸ್ವಲ್ಪ ದಪ್ಪ ಇರಲಿ, ಗಟ್ಟಿ ಸ್ಥಿರತೆಯಲ್ಲಿ ಇರಲಿ. ತುಂಬ ನೀರು ಬೇಡ, ತುಂಬ ಗಟ್ಟಿನೂ ಬೇಡ. ಈ ರೀತಿ ದೋಸೆ ಹಿಟ್ಟು ತಯಾರು ಮಾಡ್ಕೊಂಡ ಮೇಲೆ, ಅಂದರೆ ಅದರಲ್ಲಿ ಕಡಲೆ ಹಿಟ್ಟಿನಲ್ಲಿ ಗಂಟಿಲ್ಲದೆ ಇರೋ ಥರ ಮಿಕ್ಸ್ ಮಾಡ್ಕೊಂಡ್ರ ಮೇಲೆ ಅರ್ಧ ಚಮಚ ಉಪ್ಪು, ಒಂದು ಈರುಳ್ಳಿ ಸಣ್ಣಗೆ ಹೆಚ್ಚಿರೋದು, ಅರ್ಧ ಕಪ್ ಸಣ್ಣಗೆ ಹೆಚ್ಚಿರುವ ಕೊತ್ತಂಬರಿ ಸೊಪ್ಪು, ಒಂದು ಸಣ್ಣ ಕ್ಯಾರೆಟನ್ನು ತುರಿದು ಹಾಕಿದ್ದೇನೆ. ಇವಿಷ್ಟನ್ನ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ದೋಸೆ ಹಿಟ್ಟು ಈಗ ತಯಾರಾಗಿದೆ. ಇದನ್ನು ಇಡಬೇಕು ಅಂತ ಏನೂ ಇಲ್ಲ, ತಕ್ಷಣವೇ ದೋಸೆ ಮಾಡ್ಕೊಳ್ಬೋದು. ಹಾಗೆ ಇನ್ನೊಂದು ವಿಷಯ ಏನಂತಂದರೆ, ಈ ದೋಸೆ ಬಿಸಿ ಇರುವಾಗ ತಿನ್ನಲಿಕ್ಕೆ ಮಾತ್ರ ರುಚಿಯಾಗಿರ್ತದೆ. ಅಲ್ಲದೆ ಪಾಲಕ್ ಸೊಪ್ಪಿನಲ್ಲಿ ಸ್ವಲ್ಪ ಉಪ್ಪಿನ ಅಂಶ ಇರೋದ್ರಿಂದ ಉಪ್ಪು ಹಾಕುವಾಗ ಸ್ವಲ್ಪ ಕಡಿಮೆ ಹಾಕೊಂಡ್ರೆ ಉತ್ತಮ. ಅರ್ಧ ಚಮಚ ಉಪ್ಪು ನಾನು ತೋರಿಸಿರೋ ಪ್ರಮಾಣಕ್ಕೆ ಸಾಕಾಗ್ತದೆ. ಕಾವಲಿ ಚೆನ್ನಾಗಿ ಬಿಸಿ ಆದಮೇಲೆ ಅದಕ್ಕೆ ಎಣ್ಣೆನ ಒಂದು ಒಂದು ಅಥವಾ ಎರಡು ಚಮಚ ಎಣ್ಣೆ ಹಾಕಿ ಎಣ್ಣೆನ ಹರಡ್ಕೊಂಡು ಅದರ ಮೇಲ್ಗಡೆ ಎರಡು ಸೌಟಾಗುವಷ್ಟು ದೋಸೆ ಹಿಟ್ಟನ್ನು ಹಾಕಿ ಹರಡಿ ನಂತರ ಮುಚ್ಚಳದಿಂದ ಮುಚ್ಚಿ ಮಧ್ಯಮ ಉರಿಯಲ್ಲಿ ಇದನ್ನು ಬೇಯಿಸ್ಕೊಳ್ಬೇಕು. ಬೇಗನೆ ಬೇಯ್ತದೆ. ನಂತರ ತಿರುವಿ ಹಾಕಿ ಪುನಃ ಮುಚ್ಚಳ ಮುಚ್ಚಿ ಎರಡೂ ಕಡೆ ಮಧ್ಯಮ ಉರಿಯಲ್ಲಿ ಬೇಯಿಸ್ಕೊಳ್ಬೇಕು. ಬಿಸಿ ಬಿಸಿ ಇರುವಾಗ ನಿಮ್ಗೆ ಇಷ್ಟವಾದ ಖಾರವಾದ ಚಟ್ನಿ ಆದರೂ ಆಗ್ಬೋದು, ಹುಳಿ ಸಿಹಿ ಚಟ್ನಿ ಆದರೂ ಆಗ್ಬೋದು, ಅದರ ಜೊತೆ ಸರ್ವ್ ಮಾಡ್ಬೋದು. ಮತ್ತು ಯಾವುದೇ ಗ್ರೇವಿ ಇದ್ದರೆ ಅದರ ಜೊತೆಗೂ ಕೂಡ ಸರ್ವ್ ಮಾಡ್ಬೋದು. ದಿಢೀರನೇ ಆಗ್ತದೆ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಮಾಡ್ಬೋದು, ರಾತ್ರಿ ಊಟಕ್ಕೂ ಮಾಡ್ಬೋದು. ಲಂಚ್ ಬಾಕ್ಸ್ಗೆ ನಾನು ಇದನ್ನ ರೆಕಮೆಂಡ್ ಮಾಡೋದಿಲ್ಲ, ಯಾಕಂದರೆ ತಣದ ಮೇಲೆ ಇದು ಸ್ವಲ್ಪ ರುಚಿ ಕಡಿಮೆ. ನೀವು ಕೂಡ ಈ ದಿಢೀರನೆ ಮಾಡುವಂಥ ಪಾಲಕ್ ದೋಸೆನ ಟ್ರೈ ಮಾಡಿ ನೋಡಿ.